ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅನುಶ್ರೀ ಬಗ್ಗೆ ಸರಣಿ ಸುದ್ದಿ ಮಾಡ್ತಿರೋದಕ್ಕೆ ಒಂದಿಷ್ಟು ಮಂದಿ ಬೇಸರ ವ್ಯಕ್ತಪಡಿಸಬಹುದು. ನಿಮಗೆ ಈ ಸುದ್ದಿ ಬಿಟ್ಟು ಬೇರೆ ಯಾವುದೇ ಸುದ್ದಿ ಇಲ್ವಾ ಅಂತ. ಖಂಡಿತ ಈ ಸುದ್ದಿ ಜೊತೆ ಜೊತೆಗೆ ಒಂದಿಷ್ಟು ಡೈಲಿ ಅಪ್ಡೇಟ್ ಬಗ್ಗೆಯೂ ಸುದ್ದಿ ಕೊಡ್ತಾ ಇದ್ದೀವಿ. ಅದರಲ್ಲೂ ಧರ್ಮಸ್ಥಳ ರಹಸ್ಯದ ಬಗ್ಗೆಯಂತೂ ಅಚ್ಚರಿ ಸಂಗತಿಗಳನ್ನೇ ನಿಮ್ಮ ಮುಂದೆ ಬಿಚ್ಚಿಡೋ ಕೆಲಸ ಮಾಡ್ತಾ ಇದ್ದೀವಿ. SIT ಮೂಲಗಳಿಂದ ಸಿಕ್ಕ ಮಾಹಿತಿಯನ್ನೇ ನಿಮಗ್ ಕೊಡೋ ಕೆಲಸ ಮಾಡ್ತಾ ಇದ್ದೀವಿ. ಈಗ ಅನುಶ್ರೀಯ ಇನ್ನೊಂದು ವಿಡಿಯೋ ಮಾಡ್ತಿದೀವಿ ಅಂದ್ರೆ ಅದಕ್ಕೂ ಒಂದು ಬಲವಾದ ಕಾರಣ ಇದೆ. ಒಬ್ಬರ ತೇಜೋವಧೆ ಮಾಡೋ ಕೆಲಸ ಆಗಿದ್ದಾಗ ಅದು ಸತ್ಯಾನ ಸುಳ್ಳ ಅನ್ನೋದನ್ನ ನಿಮ್ಮ ಮುಂದೆ ತೋರಿಸ್ಬೇಕಿತ್ತು. ಯಾಕಂದ್ರೆ ಈಗೀಗ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಆಗಿದ್ದೇ ಸತ್ಯ ಅಂತ ನಂಬ್ಕೊಳ್ಳೋರು ಜಾಸ್ತಿ. ಈ ಸೋಷಿಯಲ್ ಮೀಡಿಯಾ ಜಮಾನ ಹಾಗೆ ಸೃಷ್ಟಿ ಮಾಡಿದೆ ಬಿಡಿ. ಅನುಶ್ರೀ ವಿಷಯದಲ್ಲಿ ದಿನಕ್ಕೊಂದು ಸುದ್ದಿ ಆಗ್ತಾ ಇದೆ. ಅನುಶ್ರೀ ಮದುವೆ ಆಗ್ತಿದ್ದಾರೆ ಅಂತ ಗೊತ್ತಾದ ಮೇಲಂತೂ ಅದ್ಯಾಕೋ ಒಂದಿಷ್ಟು ಮಂದಿ ಇಲ್ಲ ಸಲ್ಲದ ಸುದ್ದಿ ಹಬ್ಸೋದಕ್ಕೆ ಶುರು ಮಾಡಿದ್ದಾರೆ. ಅನುಶ್ರೀ ಹುಡುಗ ಮುಸ್ಲಿಂ ಧರ್ಮಕ್ಕೆ ಸೇರಿದವನ, ಮುಸ್ಲಿಂ ಹುಡುಗನನ್ನ ಅನುಶ್ರೀ ಮದುವೆ ಆಗ್ತಿದಾರ ಅಂತೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಮಾಡ್ತಿದ್ದಾರೆ. ಇದಕ್ಕೆ ಯಾವುದೇ ಸಾಕ್ಷಿಯೂ ಇಲ್ಲ, ಪುರಾವೆಯೂ ಇಲ್ಲ. ಅನುಶ್ರೀ ಹುಡುಗನ ಬಗ್ಗೆ ಸಣ್ಣದೊಂದು ಮಾಹಿತಿ ಕೂಡ ಹೊರಗಿನವರಿಗೆ ಸಿಗ್ತಾ ಇಲ್ಲ. ಹೀಗಿರುವಾಗ ಅನುಶ್ರೀ ಹುಡುಗ ಮುಸ್ಲಿಂ ಧರ್ಮದವನ ಅಂತ ಅದ್ಹೇಗ್ ಸುದ್ದಿ ಮಾಡಿದ್ರು ದೇವ್ರೇ ಬಲ್ಲ. ಆದ್ರೆ ಧರ್ಮಕ್ಕೂ ಮೀರಿದ ಒಂದೊಳ್ಳೆ ಮನಸ್ಸಿರೋ ಹುಡುಗ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅನುಶ್ರೀ ಹುಡುಗ ಮುಸ್ಲಿಂ ಧರ್ಮದವನ ಅಂತ ಹತ್ತಾರು ಪ್ರಶ್ನೆ ಮಾಡೋರಿಗೆ ಈ ವಿಡಿಯೋನೇ ಸಾಕ್ಷಿ. ಅನುಶ್ರೀ ಹುಡುಗ ರೋಷನ್ ಹಣೆ ಮೇಲಿರೋ ಕುಂಕುಮವೇ ಸಾಕ್ಷಿ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಒಂದಿಷ್ಟು ಮಂದಿಗೆ ಅನುಶ್ರೀ ಮದುವೆ ಆಗ್ತಿದ್ದಾರೆ ಅನ್ನೋದಕ್ಕಿಂತ ಅನುಶ್ರೀ ಮದುವೆ ಆಗ್ತಿರೋ ಹುಡುಗನ ಮೇಲೆ ಕಣ್ಣು ಬಿದ್ದಿತ್ತು. ಅನುಶ್ರೀ ಮದುವೆ ವಿಷಯವಾಗಿ ಇಲ್ಲ ಸಲ್ಲದ ಸುದ್ದಿಯನ್ನು ಹಬ್ಸಿದ್ರು. ಬಹುಶಃ ಇದೇ ಕಾರಣಕ್ಕೋ ಏನೋ ತಮ್ಮ ಮದುವೆ ಬಗ್ಗೆ ಎಲ್ಲೂ ಹೇಳ್ಕೊಳ್ಳಲ್ಲ ಅನುಶ್ರೀ. ಇಂಥ ಸುದ್ದಿ ನೋಡಿ ಒಂದು ವಿಡಿಯೋ ಹಾಕಿದ್ರು. ಆ ವಿಡಿಯೋವನ್ನ ನೀವು ಕೂಡ ನೋಡಿರಬಹುದು. ಅಣ್ಣಾವರ ಸಿನಿಮಾ ಡೈಲಾಗ್ ವಿಡಿಯೋ, ಆಡ್ಕೊಳ್ಳೋರ ಬಾಯಿಗೆ ಬೀಗ ಹಾಕೋದಿಕ್ಕೆ ಆಗಲ್ಲ ಅಂತ. ಈ ಮಾತು 100ಕ್ಕೆ 100 ಸತ್ಯ. ಮದುವೆ ಆಗ್ತೀವಿ ಅಂದ್ರು ಆಡ್ಕೊಳ್ತಾರೆ, ಮದುವೆ ಆಗಿಲ್ಲ ಅಂದ್ರೂ ಆಡ್ಕೊಳ್ತಾರೆ, ಖುಷಿಯಾಗಿದ್ರು ಆಡ್ಕೊಳ್ತಾರೆ, ದುಃಖದಲ್ಲಿದ್ರು ಆಡ್ಕೊಳ್ತಾರೆ. ಕೆಲವೊಬ್ಬರಿಗೆ ಇನ್ನೊಬ್ಬರ ಜೀವನದಲ್ಲಿ ಇಡುಕಿ ನೋಡದಿದ್ರೆ ತಿಂದ ಅನ್ನ ಜೀರ್ಣ ಆಗಲ್ಲ. ಅನುಶ್ರೀ ಹುಡುಗ ಮುಸ್ಲಿಂ ಧರ್ಮದವರ ಅಂತ ಹತ್ತಾರು ಪ್ರಶ್ನೆ ಮಾಡ್ತಾ ಇದ್ದವರಿಗೆ ಈ ವಿಡಿಯೋನೇ ಸಾಕ್ಷಿ. ರೋಷನ್ ಯಾವ ಧರ್ಮಕ್ಕೆ ಸೇರಿದವರು ಅನ್ನೋದು ಖಂಡಿತ ನಮಗ್ ಗೊತ್ತಿಲ್ಲ. ಅವರು ಯಾವ ಧರ್ಮದವರು ಅನ್ನೋದು ಸಹ ನಮಗ್ ಬೇಕಿಲ್ಲ.
ರೋಷನ್ ಅಂತ ಹೆಸರಿಟ್ಕೊಂಡಿದ್ದಾರೆ ಅನ್ನೋ ಮಾತ್ರಕ್ಕೆ ಒಂದು ಧರ್ಮದ ಲೇಬಲ್ ಅಂಟಿಸ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಅದೆಲ್ಲ ಇರ್ಲಿ, ಇವರು ಹಿಂದೂ ಧರ್ಮದ ನಂಬಿಕೆಗಳಿಗೆ ಕೊಡೋ ಬೆಲೆ ನೋಡಿ. ಇದು ಅನುಶ್ರೀ ತಮ್ಮನ ಫಾರೋಸ್ ಅನ್ನೋ ಹೋಟೆಲ್ನ ಉದ್ಘಾಟನೆ ದಿನ ತೆಗೆದ ವಿಡಿಯೋ. ಈ ವಿಡಿಯೋದಲ್ಲಿ ಅನ್ಸುತ್ತೆ ಅನುಶ್ರೀ ಹಾಗೂ ರೋಷನ್ ಹೆಚ್ಚಾಗಿ ಒಟ್ಟೊಟ್ಟಿಗೆ ಕಾಣಿಸ್ಕೊಂಡಿದ್ದು. ಅದಾದ ಮೇಲೆ ಎಲ್ಲೂ ಸಹ ಜಾಸ್ತಿ ಒಟ್ಟೊಟ್ಟಿಗೆ ಕಾಣಿಸ್ಕೊಂಡಿದ್ದಿಲ್ಲ. ಅನುಶ್ರೀ ಜೊತೆಗಿದ್ದ ರೋಷನ್ ಹಣೆಯಲ್ಲಿ ಕುಂಕುಮ ಎದ್ದು ಕಾಣ್ತಾ ಇದೆ. ಜೊತೆಗೆ ದೇವರಿಗೆ ಮಂಗಳಾರತಿ ಮಾಡುವಾಗ ಅನುಶ್ರೀ ಕೈ ಹಿಡಿದೇ ಮಂಗಳಾರತಿ ಮಾಡಿದ್ರು. ಇದನ್ನ ನೋಡಿದ್ಮೇಲೂ ಜಾತಿ ಧರ್ಮದ ಬಗ್ಗೆ ಮಾತನಾಡ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಹೇಳಿ. ಜಾತಿ ಧರ್ಮಕ್ಕಿಂತ ಮಿಗಿಲಾಗಿದ್ದು ಮನುಜ ಮತ. ಯಾವ ಜಾತಿ ಧರ್ಮದವರು ಆದ್ರೆ ಏನಂತೆ, ಅವರಲ್ಲಿ ಒಳ್ಳೆ ಮನುಷ್ಯತ್ವ ಇರೋದು ಮುಖ್ಯ. ಮನುಷ್ಯತ್ವವೇ ಇಲ್ಲದವರು ಯಾವ ಧರ್ಮಕ್ಕೆ ಸೇರಿದ್ರು ಅವರು ತೃಣಕ್ಕೆ ಸಮಾನ. ಜೀವನದುದ್ದಕ್ಕೂ ನೊಂದು ಬೆಂದಿರೋ ಅನುಶ್ರೀಗೆ ಇದು ತುಂಬಾ ಚೆನ್ನಾಗ್ ಗೊತ್ತಿದೆ ಬಿಡಿ. ಅನುಶ್ರೀ ಒಂದು ಹೆಜ್ಜೆ ಇಡಬೇಕು ಅಂದ್ರೆ 100 ಬಾರಿ ಯೋಚನೆ ಮಾಡ್ತಾರೆ. ಜೀವನದಲ್ಲಿ ಅಷ್ಟು ಕಷ್ಟ ಅನುಭವಿಸಿದ್ದಾರೆ. ಹೆಜ್ಜೆ ಹೆಜ್ಜೆಗೂ ಸಂಕಷ್ಟಗಳನ್ನ ನೋಡಿಯೇ ಈ ಲೆವೆಲ್ಗೆ ಬೆಳೆದ್ ನಿಂತಿದ್ದಾರೆ. ಹೀಗಾಗಿ ಇವರ ಒಂದು ನಿರ್ಧಾರದ ಹಿಂದೆ ನೂರಾರು ಬಾರಿ ಯೋಚನೆ ಆಗಿರುತ್ತೆ. ಆತ್ಮೀಯರೇ, ಅನುಶ್ರೀ ಹುಡುಗನ ಬಗ್ಗೆ ಡೇ ಒನ್ನಿಂದಲೂ ಒಂದಲ್ಲ ಒಂದು ಸುದ್ದಿ ಆಗ್ತಾನೆ ಇದೆ. ರೋಷನ್ ಅನ್ನೋರ ಜೊತೆ ಮದುವೆ ನಿಶ್ಚಯವಾಗಿದೆ ಅಂತ ಸುದ್ದಿ ಹಬ್ಬಿದ ದಿನವೇ ರೋಷನ್ ಕೋಟಿ ಕೋಟಿ ಒಡೆಯ ಅಂತ ಸುದ್ದಿಯಾಗಿತ್ತು. ಬಳಿಕ 300 ಕೋಟಿ ಶ್ರೀಮಂತ ಅಂತ ಸುದ್ದಿಯಾಯಿತು. ಇದರ ಬೆನ್ನಲ್ಲೇ ರೋಷನ್ ರಿಯಲ್ ಎಸ್ಟೇಟ್ ಉದ್ಯಮಿ ಅಂತ ಸುದ್ದಿಯಾಯಿತು. ಆದ್ರೆ ಪಬ್ಲಿಕ್ ಟಿವಿಯವರು ರೋಷನ್ ಇಂಜಿನಿಯರ್ ಅಂತ ಸುದ್ದಿ ಮಾಡಿದ್ರು. ಹೀಗೆ ಒಬ್ಬೊಬ್ರು ಒಂದೊಂದು ಸುದ್ದಿ ಮಾಡಿದ್ದಾರೆ. ನಿಜ ಹೇಳಬೇಕು ಅಂದ್ರೆ ಅನುಶ್ರೀ ಹುಡುಗನ ಬಗ್ಗೆ ಎಲ್ಲೂ ಕೂಡ ಪಕ್ಕಾ ಮಾಹಿತಿ ಸಿಕ್ಕಿಲ್ಲ. ಇವರ ಸೋಷಿಯಲ್ ಮೀಡಿಯಾ ಕೂಡ ಪ್ರೈವೇಟ್. 4-5 ಫೋಟೋಗಳು ಬಿಟ್ರೆ ಬೇರೆ ಫೋಟೋ ಸಹ ಇಲ್ಲ. ಕೊಡಗು ಮೂಲದ ಉದ್ಯಮಿ ಅಂತಷ್ಟೇ ಮಾಹಿತಿ ಇರೋದು. ಕೊಡಗಿನಲ್ಲಿ ಯಾವ ಊರಿನವರು, ಅವರ ತಂದೆ ಏನ್ ಮಾಡ್ತಿದ್ದಾರೆ, ಇವರ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ಸಣ್ಣ ಮಾಹಿತಿ ಕೂಡ ಇಲ್ಲ. ಆದ್ರೆ ಜನ ಯಾಕಿಲ್ಲ ಸಲ್ಲದ ಸುದ್ದಿ ಹಬ್ಬಿಸ್ತಾರೋ ದೇವರಾಣೆ ಗೊತ್ತಾಗ್ತಾ ಇಲ್ಲ. ಅನುಶ್ರೀ ಮದುವೆ ಆಗ್ತೀನಿ ಅಂತ ಅವರೇ ಹೇಳಿದ್ದು, ಅದ್ರಲ್ಲೂ ಈ ವರ್ಷವೇ ಆಗ್ತೀನಿ ಅಂತ ಹೇಳಿದ್ರು. ಮದುವೆಯನ್ನೇ ಆಗ್ತೀನಿ ಅಂದವರು ಮದುವೆ ಬಗ್ಗೆ ಹೇಳದೇ ಇರ್ತಾರಾ ಹೇಳಿ? ಟೈಮ್ ಬಂದಾಗ ಅವರೇ ಎಲ್ಲವನ್ನ ಪರಿಚಯ ಮಾಡಿಸ್ಕೊಡ್ತಾರೆ. ಆದ್ರೆ ಕಾಯ್ಬೇಕು ಅಷ್ಟೇ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.